ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ಈ ವರ್ಷ ನಮಗೆ ಮಾರ್ಗಶಿರ ಮಾಸ ಯಾವಾಗ ಬರ್ತಾ ಇದೆ, ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಹೇಗೆ ನೆರವೇರಿಸುವುದು, ಇದನ್ನು ಯಾರೆಲ್ಲ ಪೂಜೆಯನ್ನು ನೆರವೇರಿಸ್ಬೋದು ಅನ್ನೋದನ್ನು ನೋಡೋಣ. ಈ ವರ್ಷ ನಮಗೆ ಮಾರ್ಗಶಿರ ಮಾಸ ನವೆಂಬರ್ 21ಕ್ಕೆ ಪ್ರಾರಂಭವಾಗಿ ಡಿಸೆಂಬರ್ 19ರವರೆಗೂ ಇದೆ. ಮಾರ್ಗಶಿರ ಮಾಸದಲ್ಲಿ ನಮಗೆ ಒಟ್ಟು 4 ಗುರುವಾರಗಳು ಸಿಗುತ್ತೆ. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀದೇವಿ ಭೂಲೋಕಕ್ಕೆ ಬಂದು ಇಲ್ಲಿ ವಾಸವಾಗಿ ಇರ್ತಾಳೆ. ಮಾರ್ಗಶಿರ ಮಾಸದಲ್ಲಿ ಗುರುವಾರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸುವುದರಿಂದ ದರಿದ್ರ ನಾಶ ಆಗುತ್ತೆ, ಮನೆಯಲ್ಲಿನ ಸಂಪತ್ತಿನ ಅಭಿವೃದ್ಧಿ ಆಗುತ್ತೆ. ಮುಖ್ಯವಾಗಿ ಮದುವೆಯಾದ ಮಹಿಳೆಯರು, ಮುತ್ತೈದೆಯರು ಅವರ ತವರಿನ ಋಣವನ್ನು ತೀರಿಸಿಕೊಳ್ಳುವಂಥ ಒಂದು ಅವಕಾಶ ಈ ಒಂದು ಪೂಜೆ ಮಾಡಿದರೆ ಸಲ್ಲುತ್ತೆ. ಮದುವೆಯಾದಂಥ ಮಹಿಳೆಯರು ಲಕ್ಷ್ಮೀ ಪೂಜೆ ಅಥವಾ ವ್ರತಗಳನ್ನು ಮಾಡೋದರಿಂದ ಗಂಡನ ಮನೆಗೆ, ಮಕ್ಕಳಿಗೆ ಒಳ್ಳೆಯದನ್ನು ತಂದುಕೊಡುತ್ತೆ. ಆದರೆ ಈ ಒಂದು ಮಾರ್ಗಶಿರ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಸಲ್ಲಿಸುವುದರಿಂದ ಅವರ ತವರಿನ ಋಣಭಾರವನ್ನು ತೀರಿಸುತ್ತೆ, ತವರಿಗೆ ಒಳ್ಳೆಯದನ್ನು ಮಾಡುತ್ತೆ. ಆದ್ದರಿಂದ ಸ್ತ್ರೀಯರು, ಮಹಿಳೆಯರು, ಮುತ್ತೈದೆಯರು ಈ ಪೂಜೆಯನ್ನು ಮಾಡೋದ್ರಿಂದ ತವರು ಮನೆಗೂ ಅಷ್ಟೇ ಒಂದು ಗಂಡನ ಮನೆಗೂ ಅಷ್ಟೇ ಉತ್ತಮ ಫಲಗಳನ್ನು ತಂದು ಕೊಡುತ್ತೆ ಅಂತ ಹೇಳಬಹುದು. ಇನ್ನು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಹೇಗೆ ನೆರವೇರಿಸುವುದು ಅಂತ ನೋಡೋಣ. ವಿಷ್ಣುವಿಗೆ ಪ್ರಿಯವಾದ ಮಾಸ ಈ ಮಾರ್ಗಶಿರ ಮಾಸ. ವಿಷ್ಣು ಸೂರ್ಯನಾರಾಯಣಾಗಿ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಸಮಯ ಇದು. ಆದ್ದರಿಂದ ಮಾರ್ಗಶಿರ ಮಾಸದ ಮಧ್ಯದಲ್ಲಿ ನಮಗೆ ಧನುರ್ಮಾಸನೂ ಸಹ ಪ್ರಾರಂಭ ಆಗುತ್ತೆ. ನಿಮ್ಮ ಇಷ್ಟಾರ್ಥಗಳ ಏನಿದೆ ಅಥವಾ ಹಲವು ತಿಂಗಳಿಂದ ವರ್ಷಗಳಿಂದ ನೆರವೇರಬೇಕಾಗಿರುವಂಥ ಕೋರಿಕೆ ಏನಿದೆ ಅದನ್ನು ನೀವು ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಈ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು 5 ವಾರಗಳು ಮಾಡಿದ್ದೇ ಆದರೆ 5 ವಾರ ಮುಗಿಯುವಷ್ಟರಲ್ಲಿ ನಿಮ್ಮ ಸಂಕಲ್ಪಕ್ಕೆ ಫಲ ಅನ್ನೋದು ಖಂಡಿತವಾಗಿಯೂ ಸಿಗುತ್ತೆ. ಈ ಮಾರ್ಗಶಿರ ಮಾಸದಲ್ಲಿ ಮಾಡುವಂಥ ಲಕ್ಷ್ಮೀ ಪೂಜೆಗೆ ದುಪ್ಪಟ್ಟಾಗಿ ಫಲ ಸಿಗುತ್ತೆ ಅಂತಲೂ ಸಹ ಹೇಳಬಹುದು. ಇನ್ನು ಈ ಒಂದು ಲಕ್ಷ್ಮೀ ಪೂಜಾ ವಿಧಾನವನ್ನು ನೋಡೋಣ. ಮಾರ್ಗಶಿರ ಮಾಸದಲ್ಲಿ ಬರುವಂಥ 4 ಗುರುವಾರಗಳ ಜೊತೆಗೆ ಮಾರ್ಗಶಿರ ಮಾಸದ ನಂತರ ಬರುವಂಥ ಪುಷ್ಯ ಮಾಸದಲ್ಲಿ ಒಂದು ಗುರುವಾರ, ಒಟ್ಟು 5 ಗುರುವಾರಗಳು ನೀವು ಈ ಪೂಜೆಯನ್ನು ಸಲ್ಲಿಸಬಹುದು. ಇಂತಿಷ್ಟು ವಾರಗಳು ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥವನ್ನು ದೇವರಲ್ಲಿ ಮೊರೆ ಇಟ್ಟು ಈ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಫಲ ಅನ್ನೋದು ನಿಮಗೆ ಸಿಗುತ್ತೆ. ಇನ್ನು 5 ವಾರಗಳು ಮಾಡಲೇಬೇಕಾ ತಪ್ಪದೇ ಅಂತ ಹೇಳಿದರೆ ಖಂಡಿತವಾಗಿಯೂ ಒಂದು ಸಂಕಲ್ಪ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥ ನೆರವೇರಿಸಬೇಕು ಅಂತ ಇದ್ದರೆ 5 ವಾರ ತಪ್ಪದೇ ಮಾಡಬೇಕು. ಸಾಧ್ಯ ಆಗದೇ ಇರುವಂಥವರು 3 ವಾರನಾದರೂ ಮಾಡಲೇಬೇಕು. ಕನಿಷ್ಠ ಪಕ್ಷ ನೀವು ಒಂದು ವಾರನಾದರೂ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸಿ ನೋಡಿ, ಅದರ ಫಲ ನಿಮಗೆ ಮರುದಿನನೇ ಕಾಣಿಸುತ್ತೆ. ಇನ್ನು ಈ ಪೂಜಾ ವಿಧಾನವನ್ನು ನೋಡೋಣ. ಪ್ರತಿಯೊಂದು ಲಕ್ಷ್ಮೀ ಪೂಜೆ ಮಾಡಬೇಕಾದರೆ ಮೊದಲು ಮನೆಯನ್ನು ಶುದ್ಧವಾಗಿ ಇರಿಸ್ಕೋಬೇಕು. ಹೊಸಿಲನ್ನು ತೊಳೆದು ಅರಿಶಿನ, ಕುಂಕುಮ, ಹೊಸಲು ಮುಂದೆ ರಂಗೋಲಿಗಳನ್ನು ಇಟ್ಟು ರೆಡಿ ಮಾಡ್ಕೋಬೇಕು. ಹಿಂದಿನ ದಿನನೇ ಈ ಒಂದು ಸಿದ್ಧತೆ ಮಾಡ್ಕೋಬೇಕು. ಅಥವಾ ಗುರುವಾರ ಬೇಗನೆ ಎದ್ದು ನೀವು ಮನೆಯನ್ನು ಶುಭ್ರ ಮಾಡಿಕೊಂಡ ನಂತರ ಪೂಜೆಯನ್ನು ನೆರವೇರಿಸಬಹುದು. ಮನೆಯೆಲ್ಲ ಗುಡಿಸಿ ಒರೆಸಿ ಸಾರಿಸಿಕೊಂಡು ದೇವರ ಮನೆಯಲ್ಲಿರುವ ಫೋಟೋ ವಿಗ್ರಹಗಳನ್ನೆಲ್ಲ ತೊಳೆದು ದೇವರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಲಕ್ಷ್ಮೀ ಫೋಟೋ ವಿಗ್ರಹಗಳು ಇದ್ದರೆ ಅದಕ್ಕೆ ಅರಿಶಿನ, ಕುಂಕುಮ, ಗಂಧ, ಗೆಜ್ಜೆ ವಸ್ತ್ರದಿಂದ ಅಲಂಕಾರ ಮಾಡ್ಕೋಬೇಕು. ಇನ್ನು ಈ ಒಂದು ಲಕ್ಷ್ಮೀ ಪೂಜೆಯನ್ನು ನೀವು ಕಳಶ ಸ್ಥಾಪನೆ ಮಾಡಿಕೊಂಡು ಕಳಶಕ್ಕೆ ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಬಹುದು. ಅಥವಾ ಒಂದು ಲಕ್ಷ್ಮೀ ದೇವಿಯ ಫೋಟೋ ವಿಗ್ರಹ ಇದ್ದರೆ ಅದಕ್ಕೆ ನೀವು ಪೂಜೆಯನ್ನು ಸಲ್ಲಿಸಬಹುದು. ಇನ್ನು ಕಳಶ ಸ್ಥಾಪನೆ ಮಾಡಿಕೊಳ್ಳಬೇಕು ಅಂತ ಹೇಳಿದರೆ ಖಂಡಿತವಾಗಿಯೂ ಕಳಶ ಸ್ಥಾಪನೆ ಮಾಡಿಕೊಂಡು ಈ ಪೂಜೆಯನ್ನು ಮಾಡಿದರೆ ತುಂಬಾ ಶ್ರೇಷ್ಠ. ಈ ಲಕ್ಷ್ಮೀ ಪೂಜೆಗೆ ಪದ್ಧತಿ ಇರಲೇಬೇಕು ಅಂತ ಇಲ್ಲ, ಯಾರು ಬೇಕಾದರೂ ಈ ಪೂಜೆಯನ್ನು ನೆರವೇರಿಸಬಹುದು. ಒಂದು ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ಲಕ್ಷ್ಮಿಗೆ ಪೂಜೆಯನ್ನು ಸಲ್ಲಿಸಬಹುದು. ಇನ್ನು ಮನೆಯೆಲ್ಲ ಶುಭ್ರ ಮಾಡಿಕೊಂಡು ಆದ ಮೇಲೆ ಗುರುವಾರ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಪೂಜೆಗೆ ನೈವೇದ್ಯವನ್ನು ರೆಡಿ ಮಾಡ್ಕೋಬೇಕು. ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯಗಳು ಅಂದರೆ ತಾಯಿಗೆ ತುಂಬಾ ಪ್ರಿಯ. ಬೆಲ್ಲದಿಂದ ಮಾಡಿರುವಂಥ ಯಾವುದಾದರೂ ಪಾಯಸ ಆಗಿರ್ಬೋದು, ಒಬ್ಬಟ್ಟು ಆಗಬಹುದು, ಕರ್ಜಿಕಾಯಿ ಸಾಧ್ಯವಾದರೆ ನೈವೇದ್ಯವನ್ನು ಬೆಲ್ಲದಿಂದ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೋಬೇಕು. ಇನ್ನು ನೀವು ಕಳಶವನ್ನು ಇಡ್ತೀನಿ ಅಂತ ಅಂದರೆ ದೇವರ ಮನೆಯಲ್ಲಿ ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವನ್ನು ಕಳಶ ಸ್ಥಾಪನೆ ಮಾಡಿಕೊಂಡು ನೀವು ಲಕ್ಷ್ಮೀ ಪೂಜೆಗೆ, ವರಲಕ್ಷ್ಮೀ ಪೂಜೆಗೆ ಹೇಗೆ ಒಂದು ಕಳಶವನ್ನು ಇರಿಸ್ಕೋತೀರ ಅದೇ ಪದ್ಧತಿಯಲ್ಲಿ ಕಳಶವನ್ನು ಸ್ಥಾಪನೆ ಮಾಡ್ಕೋಬೇಕು. ಪೀಠದ ಮೇಲೆ ಅಷ್ಟದಳದ ರಂಗೋಲಿಯನ್ನು ಹಾಕ್ಕೊಂಡು ಅದರ ಮೇಲೆ ಒಂದು ತಟ್ಟೆಯನ್ನು ಇಟ್ಕೊಂಡು 5 ಹಿಡಿ ಅಕ್ಕಿಯನ್ನು ಹಾಕ್ಕೊಂಡು ಅದರ ಮೇಲೆ ಸ್ವಸ್ತಿಕ್ ಅಥವಾ ಓಮನ್ನು ಬರ್ಕೋಬೇಕು. ನಂತರ ಒಂದು ಕಳಶವನ್ನು ಅದರ ಮೇಲೆ ಇರಿಸಿ ನೀರನ್ನು ತುಂಬಿಕೊಂಡು ಕಂಠದ ಪೂರ್ತಿ ನೀರನ್ನು ತುಂಬಿಕೊಂಡು ನೀರಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಕಾಯಿನ್ ಇವುಗಳನ್ನು ಹಾಕ್ಕೊಂಡು ನಂತರ ಕಳಶದ ಚಂಬಿನ ಮೇಲೆ 5 ವೀಳ್ಯದೆಲೆ ಅಥವಾ ಮಾವಿನ ಎಲೆಯ ಗೊಂಚಲನ್ನು ಇರಿಸಿಕೊಂಡು ಅದರ ಮೇಲೆ ತೆಂಗಿನಕಾಯಿಯನ್ನು ಇರಿಸ್ಕೋಬೇಕು. ಇನ್ನು ಕಳಶಕ್ಕೆ ನಿಮಗೆ ಇಚ್ಛೆಯ ಅನುಸಾರ ಒಂದು ಅಲಂಕಾರವನ್ನು ಮಾಡ್ಕೋಬೋದು. ಗೆಜ್ಜೆ ವಸ್ತ್ರ ತಪ್ಪದೇ ಹಾಕಬೇಕು. ಬ್ಲೌಸ್ ಪೀಸನ್ನು ಉಡಿಸಬಹುದು, ಸೀರೆಯನ್ನು ಉಡಿಸ್ಕೋಬೋದು. ತಾಯಿಗೆ ಪ್ರಿಯವಾದ ಸುಗಂಧ ಭರಿತವಾದ ಹೂಗಳಿಂದ ಅಲಂಕಾರ ಮಾಡಬಹುದು. ಇನ್ನು ಲಕ್ಷ್ಮೀದೇವಿಗೆ ಪ್ರಿಯವಾದ ಒಂದು ಗೋಮತಿ ಚಕ್ರ, ಒಂದು ಕವಡೆ ಆಗಿರಬಹುದು, ತಾವರೆ ಬೀಜ ಆಗಿರಬಹುದು, ಕಾಯಿನ್ಸ್, ಮಲ್ಪಾಳ್ ಇವುಗಳಿದ್ದರೆ ಪೂಜೆಗೆ ಇವುಗಳನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿದರೆ ತುಂಬಾ ಉತ್ತಮ. ಕಳಶ ಸ್ಥಾಪನೆ ಮಾಡದೇ ಇರುವಂಥವರು ಲಕ್ಷ್ಮಿಯ ಫೋಟೋ ಅಥವಾ ವಿಗ್ರಹಕ್ಕೆ ಈ ಪೂಜೆಯನ್ನು ಸಲ್ಲಿಸಬಹುದು. ಮೊದಲನೆಯದಾಗಿ ದೀಪಗಳನ್ನು ಬೆಳಗಿಸಿಕೋಬೇಕು. ನಂತರ ಗಂಧದ ಕಡ್ಡಿಯನ್ನು ಹಚ್ಚಿಕೊಂಡು ಮನೆಯಲ್ಲಿ ಶಂಕು ಇದ್ದರೆ ಶಂಖನಾದವನ್ನು ಮೊದಲು ಮೊಳಗಿಸ್ಕೋಬೇಕು. ಶಂಖನಾದ ಇಲ್ಲ ಅಂತ ಹೇಳಿದರೆ ಒಂದು ಮೊಬೈಲ್ ಸಹಾಯದಿಂದನಾದರೂ ಶಂಖನಾದವನ್ನು ಮನೆ ಪೂರ್ತಿ ಕೇಳಿಸುವ ರೀತಿ ಹಾಕಬೇಕು. ನಂತರ ಗಂಧದ ಕಡ್ಡಿಯಿಂದ ಮೊದಲನೇದಾಗಿ ವಿಘ್ನ ವಿನಾಯಕನಿಗೆ ಪೂಜೆಯನ್ನು ಸಲ್ಲಿಸಬೇಕು. ನಂತರ ಲಕ್ಷ್ಮಿ ಒಂದು ವಿಗ್ರಹ ಇದ್ದರೆ ಅದಕ್ಕೆ ನೀವು ಅಭಿಷೇಕವನ್ನು ಮಾಡಬಹುದು. ಪಂಚದ್ರವ್ಯಗಳಿಂದ ಲಕ್ಷ್ಮಿಯ ಮೂರ್ತಿಗೆ ಲಕ್ಷ್ಮಿಯ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ನಂತರ ಅದನ್ನು ಶುದ್ಧ ನೀರಿನಿಂದ ತೊಳೆದು ಅರಿಶಿನ, ಕುಂಕುಮ, ಹೂಗಳನ್ನು ಇಟ್ಟು ಲಕ್ಷ್ಮಿಯ ಅಷ್ಟೋತ್ತರ ಸ್ತೋತ್ರಗಳನ್ನು ಪಠಿಸಬೇಕು. ಅಷ್ಟೋತ್ತರ ಹೇಳಬೇಕಾದ್ರೆ ಕುಂಕುಮಾರ್ಚನೆಯನ್ನು ಮಾಡಬಹುದು, ಹೂವಿನಿಂದ ಅರ್ಚನೆ ಮಾಡೋದು ಅಥವಾ ಕಾಯಿನ್ಸ್ ಇದ್ದರೂ ಸಹ ಅರ್ಚನೆ ಮಾಡಬಹುದು. ಅರ್ಚನೆ ಮಾಡಿ ಲಕ್ಷ್ಮಿಯ ಸ್ತೋತ್ರ ಮಂತ್ರಗಳನ್ನು ಪಠಿಸಿ, ವಿಷ್ಣುವಿನ ಸ್ತೋತ್ರ ಮಂತ್ರಗಳನ್ನು ಇಲ್ಲಿ ಪಠಿಸಿದರೆ ತುಂಬಾ ಉತ್ತಮ. ವಿಷ್ಣು ಇರೋ ಕಡೆ ಲಕ್ಷ್ಮಿ ನೆಲೆಸಿರುತ್ತಾಳೆ. ಆದ್ದರಿಂದ ವಿಷ್ಣುವಿನ ಸ್ತೋತ್ರಗಳನ್ನು ಪಠಿಸಿದರೆ ತುಂಬಾ ಉತ್ತಮ ಅಂತ ಹೇಳಬಹುದು. ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಪಂಚಾರತಿ ಇದ್ದರೆ ಪಂಚಾರತಿಯಿಂದ ಪೂಜೆಯನ್ನು ಸಲ್ಲಿಸಿ ತಾಯಿಗೆ ನೈವೇದ್ಯವನ್ನು ಅರ್ಪಿಸಬೇಕು. ನೈವೇದ್ಯ ವೀಳ್ಯದೆಲೆ, ಅಡಕೆ ಹೂಗಳನ್ನು ಇಡಬಹುದು, ಹಸಿ ಹಾಲು ಇಡಬಹುದು. ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯವನ್ನು ತಾಯಿಗೆ ಇಟ್ಟು ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಮಾರ್ಗಶಿರ ಲಕ್ಷ್ಮೀ ಪೂಜೆಯ ಪುಸ್ತಕ ಸಿಗುತ್ತೆ, ಅದರಲ್ಲಿ ವೃತದ ಕಥೆ ಸಹ ಇರುತ್ತೆ. ನೀವು ಮಂಗಳಾರತಿ ಮಾಡೋದಕ್ಕಿಂತ ಮುಂಚೆ ವೃತದ ಕಥೆಯನ್ನು ಓದಿದರೆ ತುಂಬಾ ಉತ್ತಮ. ವೃತದ ಕಥೆಯನ್ನು ಓದಿ ನಂತರ ಮಂಗಳಾರತಿಯನ್ನು ಮಾಡಬಹುದು. ಇನ್ನು ಒಂದು ವೃತದ ದಾರವನ್ನು ಸಹ ಇಲ್ಲಿ ಇಟ್ಟು ಪೂಜೆ ಮಾಡಿಕೊಂಡು ಪೂಜೆಗೆ ಇಟ್ಟು ನಂತರ ಬಲಗೈಗೆ ಕಟ್ಟಿಕೋಬೇಕು. 7 ಎಳೆಯ ದಾರವನ್ನು ಮಾಡಿಕೊಂಡು ಅದಕ್ಕೆ ಅರಿಶಿನದಲ್ಲಿ ಅದ್ದಿ ಆ ಒಂದು ವೃತದ ದಾರವನ್ನು ಪೂಜೆಗೆ ಇಟ್ಟು ನಂತರ ಕೈಗೆ ಕಟ್ಟಿಸಬೇಕು. ಸಂಜೆ ವೇಳೆ ಮತ್ತೊಮ್ಮೆ ದೀಪಗಳನ್ನು ಬೆಳಗಿಸಿಕೊಂಡು ಲಕ್ಷ್ಮೀದೇವಿಗೆ ಪೂಜೆಯನ್ನು ಸಲ್ಲಿಸಬೇಕು. ಇನ್ನು ನೀವು ಗುರುವಾರ ಲಕ್ಷ್ಮೀ ಇಟ್ಟಿದ್ದೀರಾ ಅಂತ ಅಂದರೆ, ಗುರುವಾರ ಕಳಶವನ್ನು ಇಟ್ಟಿದ್ದೀರಾ ಅಂತ ಆದರೆ ಶುಕ್ರವಾರನೂ ಸಹ ಕಳಶವನ್ನು ತೆಗಿಬೇಡಿ. ಶುಕ್ರವಾರ ರಾತ್ರಿ ನೀವು ಕಳಶವನ್ನು ಕದಲಿಸ್ಕೋಬಹುದು. ಈ ಪೂಜೆಯನ್ನು ಸಲ್ಲಿಸಿದ ದಿನ ಸಂಜೆ ಸಾಧ್ಯವಾದರೆ ಒಬ್ಬರು 3 ಜನ ಮುತ್ತೈದೆಯರನ್ನು ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಸಹ ಕೊಡಬಹುದು. ಈ ರೀತಿ ಮಾರ್ಗಶಿರ ಮಾಸದಲ್ಲಿ 5 ಗುರುವಾರಗಳು ಲಕ್ಷ್ಮೀ ಪೂಜೆಯನ್ನು ಸಲ್ಲಿಸುತ್ತೆ ಆದರೆ ನಮ್ಮ ಇಷ್ಟಗಳೆಲ್ಲ ಈ ನೆರವೇರುತ್ತೆ. ಮನೆಯಲ್ಲಿರುವ ಆರ್ಥಿಕ ಪರಿಸ್ಥಿತಿಯೆಲ್ಲ ಸುಧಾರಿಸುತ್ತೆ, ಮನೆಗೆ ಒಳ್ಳೆಯದಾಗುತ್ತೆ, ಜೊತೆಗೆ ತವರು ಮನೆಗೂ ಸಹ ಒಳ್ಳೆತನ ಬರುತ್ತೆ. ಅತ್ಯಂತ ಶ್ರೇಷ್ಠವಾದ ಪೂಜೆ ಇದು ಅಂತ ಹೇಳ್ಬೋದು. ಇನ್ನು ಪೂಜಾ ಟೈಮಿಂಗ್ಸನ್ನು ನೋಡೋದಾದರೆ ಬೆಳಿಗ್ಗೆ 4:30ರಿಂದ 7 ಗಂಟೆ ಒಳಗಡೆ ಈ ಪೂಜೆಯನ್ನು ಮಾಡೋದು ತುಂಬಾ ಶ್ರೇಷ್ಠ. ಅಥವಾ ಸಂಜೆ 5:30ರಿಂದ 7 ಗಂಟೆ ಒಳಗಡೆ ಈ ಪೂಜೆಯನ್ನು ಸಲ್ಲಿಸಬಹುದು. ಯಾರೆಲ್ಲ ಕೆಲಸಕ್ಕೆ ಹೋಗೋರು ಇರ್ತಾರೋ ಅವರು ಸಂಜೆ ಈ ಪೂಜೆಯನ್ನು ನೆರವೇರಿಸಬಹುದು. ಆದಷ್ಟು ಬೆಳಿಗ್ಗೆ 8 ಗಂಟೆ ಒಳಗಡೆ ಈ ಪೂಜೆಯನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಈ ಪೂಜೆಯನ್ನು ಸಲ್ಲಿಸುವಂಥ 5 ವಾರಗಳು ನೀವು ಮಡಿಯಿಂದ ಇರಬೇಕು. ಬ್ರಹ್ಮಚರ್ಯವನ್ನು ಒಂದು ಪಾಲನೆ ಮಾಡಬೇಕು. ಮನೆಯಲ್ಲಿ ನಾನ್ ವೆಜ್ಜನ್ನು ಅಡಿಗೆ ಮಾಡಬಾರದು. ಮನೆಯಲ್ಲಿ ಶಾಂತ ವಾತಾವರಣ ಇರಬೇಕು. ಮನೆಯನ್ನು ಈ ತಿಂಗಳಲ್ಲಿ ಶುದ್ಧವಾಗಿ ಇರಿಸಬೇಕು. ಸದಾ ಹೊಸಲಿಗೆ ಅರಿಶಿನ, ಕುಂಕುಮ, ರಂಗೋಲಿಗಳಿಂದ ಅಲಂಕಾರವನ್ನು ಮಾಡಿರಬೇಕು. ತಾಯಿ ಲಕ್ಷ್ಮೀದೇವಿ ಹೊಸಿಲ ಹತ್ರ ಬಂದು ನಿಂತುಕೊಂಡು ಆಕರ್ಷಿತಳಾಗಿಯೇ ಮನೆಗೆ ಪ್ರವೇಶವನ್ನು ಮಾಡ್ತಾಳೆ. ಈ ಪೂಜೆ ಮಾಡೋದ್ರಿಂದ ಗಂಡನ ಮನೆಗೂ ತವರ ಮನೆಗೂ ತುಂಬಾ ಶುಭ ತಂದು ಕೊಡುತ್ತೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.